ರಾಜ್ಯದಲ್ಲಿ ಭಾರತೀಯ ಜನತಾ ಪಾರ್ಟಿ ಸ್ವಂತ ಶಕ್ತಿಯ ಮೇಲೆ ರಾಜ್ಯದಲ್ಲಿ ಅಧಿಕಾರಕ್ಕೆ ತರಬೇಕು, ಸ್ವಂತ ಶಕ್ತಿಯ ಮೇಲೆ ರಾಜ್ಯದಲ್ಲಿ ಅಧಿಕಾರಕ್ಕೆ ತರಬೇಕು. ಕನಿಷ್ಠ ನೂರ ಮೂವತ್ತು ನೂರ ನಲವತ್ತು ಶಾಸಕರೊಂದಿಗೆ ಬಿಜೆಪಿ ಸ್ವಂತ ಶಕ್ತಿ ಅಧಿಕಾರಕ್ಕೆ ಬರ್ತದೆ.
ಜಿಲ್ಲಾ ಪಂಚಾಯತ್, ನಗರ ಪಾಲಿಕೆ, all these things will be fight on our own, and only assembly and parliament we will go with N D A. It is crystal clear.
ಎಲ್ಲಿಯೂ ಕೂಡ ದೇವೇಗೌಡ ಸಾಹೇಬರು ಕೂಡ ಅದನ್ನೇ ಹೇಳಿದ್ದು, ಬಿ ನಾವು ಲೋಕಲ್ ಬಾಡಿ ಎಲೆಕ್ಷನ್ ಅಷ್ಟೇ, ಏನು ಮೈತ್ರಿ ಇಲ್ಲ, ಬಟ್ ವಿಧಾನಸಭೆ ಲೋಕಸಭೆ ಚುನಾವಣೆಯಲ್ಲಿ ನಾವು ಮೈತ್ರಿಯನ್ನು ಮುಂದುವರಿಸ್ತೀವಿ ಎನ್ನುವಂಥ ಮಾತುಗಳನ್ನು ಆಡಿದ್ರು. ಇದೇ ಮಾತನ್ನು ಪುನರುಚ್ಚಾರ ಮಾಡಿದ್ದು ಎಚ್ ಡಿ ಕುಮಾರಸ್ವಾಮಿ ಅವರು ಎರಡ್ ಸಾವಿರದ ಇಪ್ಪತ್ತೆಂಟರ ಚುನಾವಣೆಗೆ B J P J D S Bihar ಮಾದರಿಯಲ್ಲಿ ಅಭೂತಪೂರ್ವವಾದಂಥ ಗೆಲುವನ್ನು ಸಾಧಿಸುತ್ತೆ ಎನ್ನುವಂಥ ಮಾತುಗಳನ್ನು ಆಡಿದ್ರು. ಆದರೆ ಬಿ ವೈ ವಿಜಯೇಂದ್ರ ಅವರು ಎಲ್ಲ ಒಂದು ಕಡೆ ನೋಡಿ, ಅದಕ್ಕೆ ಅರೆಬೆಂದ ಅನುಭವಿ ರಾಜಕಾರಣಿ ಅಂತ ಹೇಳೋದು. ಎಲ್ಲ ಒಂದು ಕಡೆ ನೂರ ಮೂವತ್ತರಿಂದ ನೂರ ನಲವತ್ತು ಸ್ಥಾನ ನಾವು ಸ್ವತಂತ್ರವಾಗಿ ಗಳಿಸ್ಬಿಡ್ತೀವಿ ಅಂತ ಹೇಳ್ತಾರೆ. ಯತ್ನಾಳ್ ಅಂತಹ ಹುಲಿಗಳು ಏನು ಅವರೇನು ಕಡಲೆಪುರಿ ತಿಂತಾ ಇರ್ತಾರ? ಯತ್ನಾಳ್ ಅಂತಹ ಹುಲಿಗಳು, ಜೆ ಎಂ ಸಿದ್ದೇಶ್ವರ್ ಅಂತ ಹುಲಿಗಳು, ಜೊತೆಯಲ್ಲಿ ಪ್ರಭಾವಿ ನಾಯಕ ರಮೇಶ್ ಜಾರಕಿಹೊಳಿ ಅವರಾಗಿರ್ಬೋದು, ಬಿ ಪಿ ಹರೀಶು, ಇವರೆಲ್ಲ ಕಡಲೆಪುರಿ ತಿನ್ಕೊಂಡು ಸುಮ್ಮನೆ ಕೂತಿ ಕೂತಿರುವಂಥ ಚುನಾವಣೆಗಳು ಸುಮ್ಮನೆ ಕೂತಿರುವಂಥ ನಾಯಕರುಗಳು ಅಲ್ವೇ ಅಲ್ಲ. B J P J D ಎಸ್ನ ಕಿತ್ತಾಟದ ನಡುವೆ, ಇಬ್ಬರ ಜಗಳದ ನಡುವೆ ಮೂರನೇವರು ಲಾಭ ತ ತೆಗೆದುಕೊಳ್ಳೋದಕ್ಕೆ ಬಹಳ ಆತುರದಿಂದ ಕಾಯ್ತಾ ಇದ್ದಾರೆ. ಯತ್ನಾಳ್ ಅವರು ಬಿಜೆಪಿ ಪಕ್ಷಕ್ಕೆ ಅತಿ ದೊಡ್ಡ ಹೊಡೆತವನ್ನು ಎರಡ್ ಸಾವಿರದ ಇಪ್ಪತ್ತೆಂಟರಲ್ಲಿ ಸ್ವತಂತ್ರವಾಗಿ ಏನಾದರೂ ಸ್ಪರ್ಧೆ ಮಾಡಿದ್ರೆ ಎರಡ್ ಸಾವಿರದ ಇಪ್ಪತ್ತೆಂಟರಲ್ಲಿ ಅತಿ ದೊಡ್ಡ ಪೆಟ್ಟನ್ನು ಕೊಡ್ತಾರೆ ಎನ್ನುವಂಥ ಎನ್ನುವ ಅನ್ನುವಂಥ ವಾದಗಳನ್ನು ರಾಜಕೀಯ ಪಡಸಾಲೆಯಲ್ಲಿ ಈಗಾಗಲೇ ಶುರುವಾಗಿರುವಂಥದ್ದು. ಹಂಗ ಸ್ನೇಹಿತರೆ, ಈ ಸಂಜೆ ನ್ಯೂಸ್ಗೆ ಸ್ವಾಗತ. ಬಿಜೆಪಿ ಜೆ ಡಿ ಎಸ್ ಕಿತ್ತಾಟ, ಮೈತ್ರಿಯ ಕಿತ್ತಾಟ, ಜೆ ಸಿ ಬಿ ಪಕ್ಷದ ಯತ್ನಾಳ್ ಅವ್ರಿಗೆ ಲಾಭ, ಈ ಇಬ್ಬರ ಜಗಳದ ನಡುವೆ ಮೂರನೇವ್ರಿಗೆ ಲಾಭ ಅಂತೇಳಿ ನಾವು ಗಾದೆ ಹೇಳ್ತೀವಲ್ಲ, ಅದೇ ರೀತಿ ಎಲ್ಲ ಒಂದ್ ಕಡೆ ಜೆ ಸಿ ಬಿ ಪಕ್ಷದ ಯತ್ನಾಳ್ ಅವ್ರಿಗೆ ಈ ಒಂದು ಲಾಭ ಸಿಗಬಹುದಾ ಹೇಳಲಿಕ್ಕೆ ಬರೋದಿಲ್ಲ. ಯಾಕಂದ್ರೆ ಎಚ್ ಡಿ ಕುಮಾರಸ್ವಾಮಿ ಅವರು ಒಂದು ಮಾತನ್ನು ಹೇಳ್ತಾರೆ, ಬಿ ರಾಜ್ಯದಲ್ಲಿ ಬಿಜೆಪಿ ಮತ್ತು ಜೆ ಡಿ ಎಸ್ ಮೈತ್ರಿ ಮಾಡ್ಕೊಂಡಂಥ ಸಂದರ್ಭದಲ್ಲಿ ಎರಡ್ ಸಾವಿರದ ಇಪ್ಪತ್ತೆಂಟರ ಚುನಾವಣೆ ಹೆಂಗಿರುತ್ತೆ ಅಂತೇಳಿ ಒಂದು ಬಿಹಾರದ ಚುನಾವಣೆಯ ಮಾದರಿನಲ್ಲಿ ಫಲಿತಾಂಶ ಬರುತ್ತೆ, ಅಚ್ಚರಿಯ ಫಲಿತಾಂಶ ಅಂತ ಅನ್ಬೋದು. ನಿತೀಶ್ ಕುಮಾರ್ ಅವರು ಬಿಜೆಪಿ ಜೊತೆ ಮೈತ್ರಿ ಮಾಡ್ಕೊಂಡಂಥ ಸಂದರ್ಭದಲ್ಲಿ ಈ ನವೆಂಬರ್ ಹದಿನಾಲ್ಕರಂದು ಬಂದಂಥ ಈ ಒಂದು ಅಚ್ಚರಿ ಫಲಿತಾಂಶ ರಾಜ್ಯದಲ್ಲೂ ಕೂಡ ಎರಡ್ ಸಾವಿರದ ಇಪ್ಪತ್ತೆಂಟರ ಚುನಾವಣೆಯಲ್ಲೂ ಕೂಡ J D S B J P ಇದೇ ರೀತಿ ಅಚ್ಚರಿ ಫಲಿತಾಂಶವನ್ನು ನೀವು ಕಾಣಬಹುದು ಎನ್ನುವಂಥ ಮಾತುಗಳನ್ನು ಆಡ್ತಾರೆ. ಆಗ ಆತ್ಮವಿಶ್ವಾಸ ಮೂಡುತ್ತೆ ಬಿಜೆಪಿ ಕಾರ್ಯಕರ್ತರಲ್ಲೂ ನಾಯಕರಲ್ಲೂ, ಜೊತೆಯಲ್ಲಿ ಜೆ ಡಿ ಎಸ್ನ ನಾಯಕರಲ್ಲೂ ಕೂಡ, ಜೆ ಡಿ ಎಸ್ನ ಕಾರ್ಯಕರ್ತರಲ್ಲೂ ಕೂಡ ಒಂದು ಆತ್ಮವಿಶ್ವಾಸ ಬೆಳೆಯುತ್ತೆ. ಆಗ ಕಾಂಗ್ರೆಸ್ನ ನಾಯಕರುಗಳಲ್ಲಿ, ಕಾರ್ಯಕರ್ತರುಗಳಲ್ಲಿ ಏನು ಎಚ್ ಡಿ ಕುಮಾರಸ್ವಾಮಿ ಅವರ ಈ ಒಂದು ಮಾತು ದಿಗಿಲು ಬರ್ಸುತ್ತೆ, ಅಂತಹ ಮಾತುಗಳನ್ನ ಆಡಿದ್ರು. ಆದರೆ ಇಲ್ಲಿ ಎಲ್ಲೋ ಒಂದ್ ಕಡೆ ಶ್ರೀಯುತ ಮಾಜಿ ಪ್ರಧಾನಮಂತ್ರಿಗಳಾದಂಥ ದೇವೇಗೌಡರು ಸಾಹೇಬರು ಇವತ್ತು ಆಡ್ತಾ ಇರುವಂತಹ ಒಂದು ಮೈತ್ರಿಯನ್ನ ಮುರಿದುಕೊಳ್ಳುವಂಥ ಮಾತಿದೆಯಲ್ಲ, ಎರಡ್ ಸಾವಿರದ ಇಪ್ಪತ್ತೆಂಟರ ಚುನಾವಣೆಯ ಹೊತ್ತಿಗೆ ಇದು ಎಲ್ಲಿಗೆ ಈ ಮೈತ್ರಿಯ ಕಿತ್ತಾಟ ಎಲ್ಲಿಗೆ ಬಂದು ನಿಂತ್ಕೊಳ್ಳುತ್ತೋ ಗೊತ್ತಿಲ್ಲ. ಇದು ಇದು ಪ್ರಾರಂಭ ಆಗಿದೆ ಬಿ ವೈ ವಿಜೇಂದ್ರ ಅವರಿಂದ ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ. ಯಾಕಂದ್ರೆ ಮೈತ್ರಿಯ ಧರ್ಮಪಾಲನೆಯನ್ನ ನಿತೀಶ್ ಕುಮಾರ್ ಅಂತಹ ಬಿಹಾರ ನಿತೀಶ್ ಕುಮಾರ್ ಅಂತಹ ಅನುಭವಿ ರಾಜಕಾರಣಿ, ಒಂದ್ ರೀತಿ ಅರೆಬೆಂದ ರಾಜಕಾರಣಿಗಳು ಈ ರೀತಿಯ ಸ್ಟೇಟ್ಮೆಂಟ್ಗಳನ್ನ ಕೊಟ್ಬಿಡ್ತಾರ. ನಾವು ಅರೆ ಅರೆಬೆಂದ ರಾಜಕಾರಣಿ ಅಂತೇಳಿ ಯಾರನ್ನು ಕೂಡ ಕರೆಯೋದಕ್ಕೆ ಹೋಗುದಿಲ್ಲ. ನಿಮ್ಮ ಕಮೆಂಟು ನಿಮ್ಮ ವಿಶ್ಲೇಷಣೆಗೆ ಬಿಟ್ಟಿದ್ದು. ನೋಡಿ, ಅನುಭವಿ ರಾಜಕಾರಣಿ ಯಾವತ್ತೂ ಕೂಡ ಬಿಹಾರ್ನಲ್ಲಿ ನಿತೀಶ್ ಕುಮಾರ್ ದ ಆ ಮೈತ್ರಿ ಧರ್ಮ ಪಾಲನೆಯನ್ನ ಯಾವತ್ತೂ ಕೂಡ ಅವ್ರು ಮುತ್ಕೊಳ್ಳೋದಕ್ಕೆ ಹೋಗ್ಲೇ ಇಲ್ಲ. ಯಾವತ್ತೂ ಕೂಡ ನಾವು ಸ್ವತಂತ್ರವಾಗಿ ನಮ್ಮ ಪಕ್ಷ ಅಧಿಕಾರಕ್ಕೆ ಬರುತ್ತೆ ಅಂತೇಳಿ ಹೇಳಲೇ ಇಲ್ಲ. ಅದರ ಪರಿಣಾಮವಾಗಿ ಒಂದು ಅಭೂತಪೂರ್ವವಾದಂಥ ಬಿಹಾರ್ನಲ್ಲಿ ಒಂದು ಫಲಿತಾಂಶ ಬರುತ್ತೆ. ಅದೇ ರೀತಿ ಕುಮಾರಸ್ವಾಮಿ ಅವರಾಗ್ಲಿ ಅಥವಾ ಶ್ರೀಯುತ ದೇವೇಗೌಡರಾಗ್ಲಿ ಯಾವತ್ತೂ ಕೂಡ ಸ್ವತಂತ್ರವಾಗಿ ನಾವು ಹಿಂಗ್ ಮಾಡ್ತೀವಿ, ಇಷ್ಟು ಸೀಟ್ ಬಂದ್ಬಿಡುತ್ತೆ ಅಂತೇಳಿ ಹೇಳೋದಕ್ಕೆ ಹೋಗ್ಲಿಲ್ಲ. ಬಟ್ ಇಲ್ಲಿ ಬಿ ವೈ ವಿಜೇಂದ್ರ ಅವರು ಆಡಿದಂಥ ಒಂದು ಮಾತು, ಸ್ವತಂತ್ರವಾಗಿ ಎರಡ್ ಸಾವಿರದ ಇಪ್ಪತ್ತೆಂಟರ ಚುನಾವಣೆಯಲ್ಲಿ ನೂರ ಮೂವತ್ತರಿಂದ ನೂರ ನಲವತ್ತು ಸ್ಥಾನ ಶಾಸಕರನ್ನ ಗೆಲ್ಲಿಸ್ಕೊಂಡು ಬರಬೇಕು ಎನ್ನುವಂತಹ ಒಂದು ಕರೆ ಹೇಳ್ತಾರ, ಕರೆಯನ್ನ ನೀಡ್ತಾರಲ್ಲ, ಎಲ್ಲ ಒಂದ್ ಕಡೆ ಮೈತ್ರಿ ಧರ್ಮಪಾಲೆಯನ್ನ ಮುರಿದುಕೊಳ್ಳುವಂತಹ ಅಥವಾ ಮೈತ್ರಿಗೆ ಮುಜುಗರವನ್ನ ತಂದೊಡ್ಡು ಬಲ್ಲುವಂತಹ ಜೆ ಡಿ ಎಸ್ನ ನಾಯಕರುಗಳಿಗೆ ಈ ಹೇಳಿಕೆ ಬಿ ವೈ ವಿಜೇಂದ್ರ ಅವರ ಹೇಳಿಕೆ ಆಗಿತ್ತು. ಆ ಹೇಳಿಕೆಯನ್ನು ಒಮ್ಮೆ ತೋರಿಸ್ತೀವಿ, ನೋಡ್ಕೊಂಬನ್ನಿ.
ರಾಜ್ಯದಲ್ಲಿ ಭಾರತೀಯ ಜನತಾ ಪಾರ್ಟಿ ಸ್ವಂತ ಶಕ್ತಿಯ ಮೇಲೆ ರಾಜ್ಯದಲ್ಲಿ ಅಧಿಕಾರಕ್ಕೆ ತರಬೇಕು. ಕನಿಷ್ಠ ನೂರ ಮೂವತ್ತು ನೂರ ನಲವತ್ತು ಶಾಸಕರೊಂದಿಗೆ ಬಿಜೆಪಿ ಸ್ವಂತ ಶಕ್ತಿ ಅಧಿಕಾರಕ್ಕೆ ಬರ್ತದೆ.
ನೋಡಿದ್ರಲ್ಲ ಬಿ ವೈ ವಿಜೇಂದ್ರ ಅವರು ಹಾಡಿದಂಥ ಮಾತುಗಳನ್ನ. ಇದು ಎಲ್ಲ ಒಂದ್ ಕಡೆ ಮೈತ್ರಿಯ ಧರ್ಮಪಾಲನೆಗೆ ಒಂದ್ ರೀತಿ ಕಡ್ಡಿ ಆಡಿಸುವಂತಹ ಅಥವಾ ಅರೆಬೆಂದ ರಾಜಕಾರಣಿಯ ಮಾತುಗಳ ನುಡಿನ ಗೊತ್ತಿಲ್ಲ, ಅದನ್ನ ನೀವೇ ವಿಶ್ಲೇಷಣೆ ಮಾಡಬೇಕು. ಇನ್ನು ದೇವೇಗೌಡರು ಒಂದ್ ರೀತಿ ಮಾಜಿ ಪ್ರಧಾನಮಂತ್ರಿಗಳು, ದೇಶ ಕಂಡಂಥ ಹಿರಿಯ ಮುತ್ಸದಿಗಳು ಹೌದು. ಪಾರ್ಲಿಮೆಂಟ್ನಲ್ಲಿ ಅವ್ರು ಮಂಡಿಸಿದಂಥ ವಿಷಯ ಇದೆಯಲ್ಲ, ಸ್ವತಃ B J P, Congress, J D ಎಸ್ನ ಇಡೀ ದೇಶದ ಜನ ನಿಜಕ್ಕೂ ರಾಜಕೀಯ ಪಡಸಾಲೆಯಲ್ಲಿ ಚರ್ಚೆ ಆಯಿತು. ಏನಪ್ಪ ದೇವೇಗೌಡರು ಸಾಹೇಬ್ರಿಗೆ ಇಷ್ಟೊಂದು ಜ್ಞಾಪಕ ಶಕ್ತಿನ, ಈಗಲೂ ಕೂಡ ಅಷ್ಟು ಉತ್ಸಾಹದ ರಾಜಕೀಯದ ರಾಜಕೀಯದಲ್ಲಿ ತಮ್ಮನ್ನು ತಾವು ತೊಡಸ್ಕೊಂಡಿರುವಂಥದ್ದು, ಆ ಜ್ಞಾಪಕ ಶಕ್ತಿ, ಅವು ಯಾರು ಪಾರ್ಲಿಮೆಂಟ್ನಲ್ಲಿ ಮಂಡಿಸಿದಂಥ ವಿಚಾರಧಾರೆ ನಿಜಕ್ಕೂ ಎಲ್ರಿಗೂ ಕೂಡ ಆಶ್ಚರ್ಯ ಆಯಿತು. ಹಾಗಾಗಿ ಇವತ್ತು ದೇವೇಗೌಡರು ಸಾಹೇಬರು ತೆಗೆದುಕೊಂಡಂತಹ ಒಂದು ನಿರ್ಧಾರ ಇದೆಯಲ್ಲ, ಜೆ ಡಿ ಎಸ್ ಜೊತೆಗಿನ ಮೈತ್ರಿಯನ್ನು ಮುರಿದುಕೊಳ್ಳುವಂಥ ಆ ಒಂದು ಮಾತುಗಳನ್ನ ಆಡಿದ್ರಲ್ಲ, ಎಲ್ಲೋ ಒಂದ್ ಕಡೆ B J P J D S ನಡುವಿನ ಈ ಒಂದು ಕಚ್ಚಾಟ ಜೆ ಸಿ ಬಿ ಪಕ್ಷದ ಯತ್ನಾಳ್ ಅವರಿಗೆ, ಅಂದ್ರೆ ಇಬ್ಬರ ನಡುವಿನ ಕಿತ್ತಾಟದ ನಡುವೆ ಬಿಜೆ ಮೂರನೇವರಿಗೆ ಲಾಭ ಎನ್ನುವಂತಹ ಗಾದೆಯಂತೆ ಇಲ್ಲಿ ಯತ್ನಾಳ್ ಅವರಿಗೆ ಲಾಭ ಆಗುತ್ತಾ ಕಾದ್ ನೋಡಬೇಕು. ರಾಜಕೀಯದಲ್ಲಿ ಯಾವೊಂದು ಕೂಡ ಯಾವುದನ್ನು ಕೂಡ ಅಲ್ಲಗಳೆಯುವುದಕ್ಕೆ ಆಗೋದೇ ಇಲ್ಲ. ಇಷ್ಟಕ್ಕೂ ಜೆ ಡಿ ಎಸ್ನ ವರಿಷ್ಠರಾದಂತಹ ಎಚ್ ಡಿ ದೇವೇಗೌಡರು ಸಾಹೇಬ್ರಿಗೆ ಏನ್ ಮಾತನಾಡಿದ್ರು ಆ ವಿಡಿಯೋ ತೋರಿಸ್ತೀವಿ, ನೋಡ್ಕೊಂಬನ್ನಿ.
Jilla Panchayat or Nagar Palike, all these things will be fight on our own, and only assembly and parliament we will go with N D A.
It is crystal clear.
ನೋಡ್ರಲ್ಲ ದೇವೇಗೌಡರು ಸಾಹೇಬರು ಏನು ಮಾತನಾಡಿದ್ರು ಅಂತೇಳಿ. ಜಿಲ್ಲಾ ಪಂಚಾಯಿತಿ, ತಾಲೂಕು ಪಂಚಾಯಿತಿ ಅಂದರೆ ಲೋಕಲ್ ಬಾಡಿ ಎಲೆಕ್ಷನ್, ಈ ಜಿಲ್ಲಾ ಪಂಚಾಯಿತಿ, ತಾಲೂಕು ಪಂಚಾಯಿತಿ ಆಗಿರ್ಬೋದು ಅಥವಾ ಸ್ಥಳೀಯ ಸಂಸ್ಥೆ ಚುನಾವಣೆಗಳಲ್ಲಿ ಮೈತ್ರಿ ಬಿಜೆಪಿ ಜೊತೆಗೆ ಇಲ್ಲ ಎನ್ನುವಂಥ ಮಾತನ್ನ ಕಡ್ಡಿ ತುಂಡಾದಂತೆ ಹೇಳಿದ್ದಾರೆ. ಜೊತೆಯಲ್ಲಿ ಎಂ ಪಿ ಎಲೆಕ್ಷನ್ ಅಂದರೆ ಲೋಕಸಭೆ ಚುನಾವಣೆ, ವಿಧಾನಸಭೆ ಚುನಾವಣೆಯಲ್ಲಿ ಅಷ್ಟೇ ಬಿಜೆಪಿ ಜೊತೆ ನಾವು ಮೈತ್ರಿ ಮಾಡ್ಕೊಳ್ತೀವಿ ಎನ್ನುವಂಥ ಮಾತುಗಳನ್ನು ಆಡ್ತಾರೆ. ಆದರೆ ಇಲ್ಲಿ ವಿಜೇಂದ್ರ ಅವರು ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ನಾವು ಸ್ವತಂತ್ರವಾಗಿ ಚುನಾವಣೆ, ನಾವು ಸ್ವತಂತ್ರವಾಗಿ ಅಧಿಕಾರಕ್ಕೆ ಬಂದ್ಬಿಡ್ತೀವಿ ಎನ್ನುವಂಥ ಕನಸು ಕಾಣ್ತಾ ಇದ್ದಾರೆ. ನೋಡಿ, ಒಂದು ಸಣ್ಣ ಲೆಕ್ಕಾಚಾರ ಕೊಟ್ಬಿಡ್ತೀವಿ. ಬಿಜೆಪಿ ಮತ್ತು ಜೆ ಡಿ ಎಸ್ ಮೈತ್ರಿಯಿಂದಾಗಿ ಬರೋಬ್ಬರಿ ಹತ್ತೊಂಬತ್ತು ಎನ್ ಡಿ ಎಗೆ ಹತ್ತೊಂಬತ್ತು ಸ್ಥಾನ ಮೈತ್ರಿಯ ಸ್ಥಾನದಿಂದಾಗಿ, ಮೈತ್ರಿಯಿಂದಾಗಿ ಆ ಆ ಒಂದು ಪರಿಜ್ಞಾನ, ಆ ಒಂದು ರಾಜಕೀಯ ತಂತ್ರಗಾರಿಕೆ ಸ್ವತಃ ಬಿಜೆಪಿಯ ಹೈಕಮಾಂಡ್ಗೂ ಕೂಡ ಗೊತ್ತಿದೆ. ಸ್ವತಂತ್ರವಾಗಿ ನಿಂತಿದ್ರೆ ಏನು ಈ ಸಂಖ್ಯಾಬಲವನ್ನು ನೀವು ಕಾಣ್ಲಿಕ್ಕೆ ಸಾಧ್ಯವೇ, ನಾವು ಕಾಣ್ಲಿಕ್ಕೆ ಸಾಧ್ಯ ಇಲ್ಲ ಎನ್ನುವಂಥ ಪರಿಸ್ಥಿತಿ, ಆ ಒಂದು ರಾಜಕೀಯದ ಲೆಕ್ಕಾಚಾರ ಬಿಜೆಪಿಯ ವರಿಷ್ಠರಿಗೂ ಗೊತ್ತಿದೆ. ಕಾಂಗ್ರೆಸ್ ಅವತ್ತು ಗಳಿಸ್ಕೊಂಡಂಥ ಸ್ಥಾನ ಕೇವಲ ಒಂಬತ್ತು ಸ್ಥಾನ ಎರಡ್ ಸಾವಿರದ ಇಪ್ಪತ್ತ ನಾಲ್ಕರ ಲೋಕಸಭೆ ಚುನಾವಣೆ ಸಂದರ್ಭದಲ್ಲಿ. ನೋಡಿ, ದೇವರಾಜ್ ಅರಸು ಅವರು ಮುಖ್ಯಮಂತ್ರಿ ಆಗಿದ್ದಂಥ ನಾಯಕತ್ವವನ್ನು ವಹಿಸಿಕೊಂಡಿದ್ದಂಥ ಸಂದರ್ಭದಲ್ಲಿ ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಸ್ಥಾನವನ್ನು ಗಳಿಸ್ಕೊಂಡಿದ್ದಂಥ ಏಕೈಕ ನಾಯಕ ಅವತ್ತಿಗೆ ದೇವರಾಜ್ ಅರಸು ಅವರು. ಇಪ್ಪತ್ತೆಂಟು ಕಾಂಗ್ರೆಸ್, ಬಿಜೆಪಿನೂ ಇಲ್ಲ, ಈ ಜೊತೆಯಲ್ಲಿ ಜೆ ಡಿ ಎಸ್ ಇಲ್ಲ. ಅವತ್ತು ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಸ್ಥಾನವನ್ನ ಕಾಂಗ್ರೆಸ್ ತನ್ನ ಸ್ಥಾ ತನ್ನ ತೆಕ್ಕೆಗೆ ತೆಗೆದುಕೊಂಡಿತ್ತು. ಅದು ದೇವರಾಜ್ ಅರಸು ಅವರ ನಾಯಕತ್ವದ ಒಂದು ತಾಕತ್ತು ಅಂತ ಹೇಳ್ಬೋದು. ಇನ್ನು ಎರಡ್ ಸಾವಿರದ ಇಪ್ಪತ್ತ್ ಮೂರರ ಚುನಾವಣೆಯಲ್ಲಿ B J P, J D S, Congress ಗಳಿಸ್ಕೊಂಡಂಥ ಸ್ಥಾನವನ್ನು ನಾವು ಎಲ್ಲರಿಗೂ ಕೂಡ ಗೊತ್ತಿದೆ. ಹದಿನೆಂಟು ಜೆ ಡಿ ಎಸ್, ಒಂದು ಹತ್ತೊಂಬತ್ತು, ಒಂದು ಮೈನಸ್ ಆಗುತ್ತೆ. ಬಿಜೆಪಿ ಅರವತ್ತಾರು, ಜೊತೆಯಲ್ಲಿ ಕಾಂಗ್ರೆಸ್ಸು ನೂರ ಮೂವತ್ತೈದು ಪ್ಲಸ್ ಒಂದು ಪ್ಲಸ್ ಮೂರು ಏನು ಏನು ಬೈ ಎಲೆಕ್ಷನ್ ಆಗುತ್ತಲ್ಲ, ಮತ್ತೆ ಇನ್ನೂ ಒಂದು ಟೋಟಲ್ ನೂರ ನಲವತ್ತು ಮೈನಸ್ ಎರಡು. ಮೈನಸ್ ಯಾವುದು ಅನ್ನೋದನ್ನು ನೋಡೋದಾದರೆ ಮೇಟಿ ಜೊತೆಯಲ್ಲಿ ಶಾಮನೂರು, ಶಿವಶಂಕರಪ್ಪನವರು. ಸೊ ಅದು ಮೈನಸ್, ಬೈ ಎಲೆಕ್ಷನ್ ಆಗುತ್ತೆ ಎರಡು ವಿಧಾನಸಭಾ ಚುನಾವಣೆಗಳಲ್ಲಿ. ನೋ ಈ ಒಂದು ಲೆಕ್ಕಾಚಾರ ನೋಡೋದಾದ್ರೆ ಬಿಜೆಪಿ ಸ್ವತಂತ್ರವಾಗಿ ಎರಡ್ ಸಾವಿರದ ಹತ್ತೊಂಬತ್ತು ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಯಾವುದೇ ಕಾರಣಕ್ಕೂ ಅಧಿಕಾರಕ್ಕೆ ಬರುವಲ್ಲಿ ಸಾಧ್ಯವೇ ಇಲ್ಲ ಇಲ್ಲ ಎನ್ನುವಂಥ ಲೆಕ್ಕಾಚಾರಗಳು, ಆ ಪರಿಜ್ಞಾನ ಬಿಜೆಪಿಯ ಹೈಕಮಾಂಡ್ಗೂ ಗೊತ್ತಿದೆ, ಜೆ ಡಿ ಎಸ್ನ ಹೈಕಮಾಂಡ್ಗೂ ಗೊತ್ತಿದೆ. ಹಂಗಾಗಿ ಎಲ್ಲಿಯೂ ಕೂಡ ದೇವೇಗೌಡ ಸಾಹೇಬರು ಕೂಡ ಅದನ್ನೇ ಹೇಳಿದ್ದು, ಬಿ ನಾವು ಲೋಕಲ್ ಬಾಡಿ ಎಲೆಕ್ಷನ್ ಅಷ್ಟೇ, ಏನು ಮೈತ್ರಿ ಇಲ್ಲ, ಬಟ್ ವಿಧಾನಸಭೆ ಲೋಕಸಭೆ ಚುನಾವಣೆಯಲ್ಲಿ ನಾವು ಮೈತ್ರಿಯನ್ನು ಮುಂದುವರಿಸ್ತೀವಿ ಎನ್ನುವಂಥ ಮಾತುಗಳನ್ನು ಆಡಿದ್ರು. ಇದೇ ಮಾತನ್ನು ಪುನರುಚ್ಚಾರ ಮಾಡಿದ್ದು ಎಚ್ ಡಿ ಕುಮಾರಸ್ವಾಮಿ ಅವರು ಎರಡ್ ಸಾವಿರದ ಇಪ್ಪತ್ತೆಂಟರ ಚುನಾವಣೆಗೆ B J P J D S Bihar ಮಾದರಿಯಲ್ಲಿ ಅಭೂತಪೂರ್ವವಾದಂಥ ಗೆಲುವನ್ನು ಸಾಧಿಸುತ್ತೆ ಎನ್ನುವಂಥ ಮಾತುಗಳನ್ನು ಆಡಿದ್ರು. ಆದರೆ ಬಿ ವೈ ವಿಜಯೇಂದ್ರ ಅವರು ಎಲ್ಲ ಒಂದ್ ಕಡೆ ನೋಡಿ, ಅದಕ್ಕೆ ಅರೆಬೆಂದ ಅನುಭವಿ ರಾಜಕಾರಣಿ ಅಂತ ಹೇಳೋದು. ಎಲ್ಲ ಒಂದ್ ಕಡೆ ನೂರ ಮೂವತ್ತರಿಂದ ನೂರ ನಲವತ್ತು ಸ್ಥಾನ ನಾವು ಸ್ವತಂತ್ರವಾಗಿ ಗಳಿಸ್ಬಿಡ್ತೀವಿ ಅಂತ ಹೇಳ್ತಾರೆ. ಯತ್ನಾಳ್ ಅಂತಹ ಹುಲಿಗಳು ಏನು ಅವರೇನು ಕಡಲೆಪುರಿ ತಿಂತಾ ಇರ್ತಾರ? ಯತ್ನಾಳ್ ಅಂತಹ ಹುಲಿಗಳು, ಜೆ ಎಂ ಸಿದ್ದೇಶ್ವರ್ ಅಂತ ಹುಲಿಗಳು, ಇವರೆಲ್ಲ ಕಡಲೆಪುರಿ ತಿನ್ಕೊಂಡು ಸುಮ್ಮನೆ ಕೂತಿ ಕೂತಿರುವಂಥ ಚುನಾವಣೆಗಳು ಸುಮ್ಮನೆ ಕೂತಿರುವಂಥ ನಾಯಕರುಗಳು ಅಲ್ವೇ ಅಲ್ಲ. B J P J D ಎಸ್ನ ಕಿತ್ತಾಟದ ನಡುವೆ, ಇಬ್ಬರ ಜಗಳದ ನಡುವೆ ಮೂರನೇವರು ಲಾಭ ತ ತೆಗೆದುಕೊಳ್ಳೋದಕ್ಕೆ ಬಹಳ ಆತುರದಿಂದ ಕಾಯ್ತಾ ಇದ್ದಾರೆ. ಹೇಳ್ಬೋದು ವಿಜಯ್ ಶಂಕೇಶ್ವರು ಪಕ್ಷ ಮಾಡ್ತಾರೆ, ಏನು ಬಂಗಾರಪ್ಪನವರು ಪಕ್ಷ ಮಾಡಿರ್ತಾರೆ, ಕೆ ಜೆ ಪಿ ಪಕ್ಷದ ಕಟ್ಟಿದಂಥ ಬಿ ವೈ ಏನು ಬಿ ಎಸ್ ಯಡಿಯೂರಪ್ಪನವರು ಪಕ್ಷ ಕಟ್ತಾರೆ. ಇವ್ರು ಯಾರು ಸಕ್ಸಸ್ ಆಗದೇ ಇದ್ರು ಕೂಡ ಅಲ್ಲಿ ಆ ಪಕ್ಷವನ್ನು ಫೇಲ್ಯೂರ್ ಮಾಡುವಲ್ಲಿ ಸಕ್ಸಸ್ ಆಗಿದ್ರು. ಬಿ ಎಸ್ ಯಡಿಯೂರಪ್ಪನವರು ಬಿ ಜೆ ಪಿ ಪಕ್ಷವನ್ನು ಕುಸಿಯುವಂತೆ ಮಾಡುವಲ್ಲಿ ಸಕ್ಸಸ್ ಆಗಿದ್ರು. ಇದೇ ಕಾಂಗ್ರೆಸ್ನಿಂದ ಹೋದಂಥ ಬಂಗಾರಪ್ಪನವರು ಕಾಂಗ್ರೆಸ್ ಕುಸಿಯುವಲ್ಲಿ ಸಕ್ಸಸ್ ಆಗಿದ್ರು. ಅದೇ ರೀತಿ ಇಲ್ಲಿ ಉಚ್ಚಾಟನೆ ಆಗಿರುವಂಥ ಏನು ಯತ್ನಾಳ್ ಅವರು ಬಿ ಜೆ ಪಿ ಪಕ್ಷಕ್ಕೆ ಅತಿ ದೊಡ್ಡ ಹೊಡೆತವನ್ನು ಎರಡು ಸಾವಿರದ ಇಪ್ಪತ್ತೆಂಟರಲ್ಲಿ ಸ್ವತಂತ್ರವಾಗಿ ಏನಾದರೂ ಸ್ಪರ್ಧೆ ಮಾಡಿದ್ರೆ ಎರಡು ಸಾವಿರದ ಇಪ್ಪತ್ತೆಂಟರಲ್ಲಿ ಅತಿ ದೊಡ್ಡ ಪೆಟ್ಟನ್ನು ಕೊಡ್ತಾರೆ ಎನ್ನುವಂಥ ಎನ್ನುವ ಅನ್ನುವಂಥ ವಾದಗಳನ್ನು ರಾಜಕೀಯ ಪಡಸಾಲೆಯಲ್ಲಿ ಈಗಾಗಲೇ ಶುರುವಾಗಿರುವಂಥದ್ದು. ಹಂಗಾಗಿ ಜೆ ಡಿ ಎಸ್ ಜೊತೆಗೆ ಬಿ ಜೆ ಪಿ ಆ ಮೈತ್ರಿಯ ಆ ಧರ್ಮ ಪಾಲನೆ ಮಾಡದೇ ಇದ್ದಂಥ ಪಕ್ಷದಲ್ಲಿ ಬಿ ಜೆ ಪಿ ಬಹುದೊಡ್ಡ ಪೆಟ್ಟನ್ನು ತಿನ್ನೋದ್ರಲ್ಲಿ ಎರಡು ಮಾತಿಲ್ಲ. ಸ್ನೇಹಿತರೆ, ನಿಮ್ಮ ಅನಿಸಿಕೆ ಏನು ಈ ಒಂದು ಮೈತ್ರಿಯ ವಿಚಾರ, ಇಬ್ಬರ ನಡುವಿನ ಕಿತ್ತಾಟ, ಯತ್ನಾಳ ಅಂತಹ ಜೆ ಸಿ ಬಿ ಪಕ್ಷಕ್ಕೆ ಗೆಲುವು, ಸೊ ಸ್ವತಃ ಅಸೆಂಬ್ಲಿ ಅಧಿವೇ ಬೆಳಗಾವಿ ಅಧಿವೇಶನದಲ್ಲೂ ಕೂಡ ಯತ್ನಾಳ್ ಅವರಿಗೆ ಬಹುಪರಾಕ್ ಆಗ್ತಾರೆ. ಯತ್ನಾಳ್ ಅವರು ಜೆ ಸಿ ಬಿ ಪಕ್ಷದ ಯತ್ನಾಳ್ ಅವರು ಮಾತನಾಡಬೇಕು ಮಾತನಾಡಬೇಕು ಅಂತೇಳಿ ಸ್ವತಃ ಸದಸ್ಯರುಗಳು ಮಾತನಾಡ್ತಾರೆ. ಅಂತಹ ಒಂದು ವರ್ಚಸ್ಸನ್ನು ಉಳಿಸ್ಕೊಂಡಿರುವಂಥ ಯತ್ನಾಳ್ ಅವರು. So J D S B J P ಕಿತ್ತಾಟದ ನಡುವೆ ಯತ್ನಾಳ್ ಅವ್ರ ಗೆಲುವು ಸಿಗುತ್ತಾ? ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ. ನೋಡ್ತಾರೆ eesanje News, ಇದು ಸಮಸ್ತ ಕನ್ನಡಿಗರ ಧ್ವನಿ.